ಎಲ್ರಿಗೂ ನಮಸ್ಕಾರ. Rayara Bhakta YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಜನನೇ ಕೇಳಿದ್ದೀರಾ, ರಾಯರ ಪೂಜೆನೋ ಮಾಡ್ತೀವಿ, ಆದರೆ ಸದಾ ರಾಯರನ್ನ ನೆನಿಬೇಕು ಅಂತ ಅಂದರೆ ಕೆಲವೊಂದು ಶ್ಲೋಕಗಳಿದೆ ರಾಯರದು, ಅವು ಯಾವ್ಯಾವ ಶ್ಲೋಕಗಳು ನನಗೆ ತಿಳಿಸ್ಕೊಡಿ ಅಂತ ಎಲ್ಲ ಕೇಳಿದ್ದೀರಾ. ಸೊ ಅವರಿಗೆ ಈ ವಿಡಿಯೋ ಇರುತ್ತೆ. ರಾಯರ ಶ್ಲೋಕಗಳು ತನ್ನದೇ ಆದಂಥ ಒಂದು ಮಹಿಮೆಗಳನ್ನು, ಪವಾಡಗಳನ್ನು ಹೊಂದಿದೆ. ರಾಯರ ಶ್ಲೋಕವನ್ನು ಪಠಿಸ್ತಾ ಪಠಿಸ್ತಾ ಆಗ್ದಲೇ ಇರೋಂಥ ಕೆಲಸಗಳು ಕೂಡ ಆಗಿವೆ ಅಂತಲೇ ಅನ್ಬೋದು. ರಾಯರ ಮಂತ್ರಗಳು ಅಂತಲೇ ಅಲ್ಲ, ಬೇರೆ ಯಾವುದೇ ದೇವ್ರ ಮಂತ್ರಗಳಾಗಲಿ ಅಷ್ಟೇ, ಬಟ್ ಸ್ಪೆಷಲಿ ನಾವು ರಾಯರನ್ನ ನಂಬಿ ರಾಯರ ಮೇಲೆ ಎಲ್ಲನೂ ನಮ್ಮ ಜೀವನ ನಾವು ಅರ್ಪಿಸಿದರೆ ರಾಯರಿಗೆ, rayaru ಖಂಡಿತ ನಮ್ಮ ಕೈ ಹಿಡ್ದೇ ಹಿಡಿತಾರೆ. ಅದು ಇವತ್ತಿನವರೆಗೂ ಸರ್ವಕಾಲಿಕ ಸತ್ಯ. ಅದು ಯಾರೊಬ್ಬರಿಗೂ rayaru ಕೈ ಹಿಡ್ದಿಲ್ಲ ಅಂತ ಅನ್ನೋ ಮಾತೇ ಇಲ್ಲ. ಹಾಗೆ ಹಾಗಾಗಿ ತುಂಬ ಜನ ಕೇಳಿದ್ದೀರಾ ರಾಯರ ಮಂತ್ರಗಳು ಯಾವ್ಯಾವು, ಅದನ್ನು ತಿಳಿಸ್ಕೊಡಿ ನಮಗೆ ಅಂತ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ರಾಯರ ಮಂತ್ರಗಳನ್ನು ಹಾಗೆ ಅದರ ಅರ್ಥಗಳನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವು ಹೇಳಬೇಕಾಗಿರುವಂಥ ಮಂತ್ರಗಳನ್ನು ನಾನು ವಿಡಿಯೋದಲ್ಲಿನೇ ಒಂದು ಕಡೆ ಹಾಕಿರ್ತೀನಿ, ಎಲ್ಲರೂ ಅದನ್ನು ಸ್ಕ್ರೀನ್ಶಾಟ್ ತಕ್ಕೊಂಡು ಹೇಳ್ಕೊಳ್ಳಿ, ತುಂಬ ಒಳ್ಳೆಯದಾಗತ್ತೆ. ನೋಡಿ, ರಾಘವೇಂದ್ರ ಸ್ವಾಮಿಗಳ ಮಂತ್ರ ಅಂತ ಬಂದಾಗ ತುಂಬ ಮಂತ್ರಗಳು ಇವೆ. ರಾಯರಿಗೋಸ್ಕರನೇ ಸಮರ್ಪಣೆ ಆಗಿರುವಂಥ ಮಂತ್ರಗಳು ತುಂಬಾ ಇವೆ. ಆದರೆ ಪ್ರತಿಯೊಂದನ್ನು ಕೂಡ ನಮ್ಮ ಕೈಯಲ್ಲಿ ಹೇಳೋದಕ್ಕಾಗಲ್ಲ. ಯಾಕೆಂತ ಅಂದರೆ ತುಂಬ ಕಷ್ಟ ಆಗುತ್ತೆ ಹೇಳೋದಕ್ಕೆ. ಯಾಕೆಂತ ಅಂದರೆ ಎಲ್ಲ ಸ್ಯಾನ್ಸ್ಕ್ರಿತಲ್ಲಿ ಒಳಗಾಗಿರುತ್ತೆ. ಹಾಗಾಗಿ ಹೇಳೋಕ್ಕೆ ಈಸಿ ಆಗಿರುವಂಥದ್ದು ಮತ್ತು ತುಂಬ ಪ್ರಭಾವಶಾಲಿ ಶಕ್ತಿಶಾಲಿ ಆಗಿರುವಂಥ ಮಂತ್ರಗಳು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲರೂ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಫಸ್ಟು ಶ್ಲೋಕ ಬಂದುಬಿಟ್ಟು ಎಲ್ಲರಿಗೂ ಗೊತ್ತಿರುವಂಥದ್ದು ಏನಂತ ಅಂದರೆ ಪೂಜ್ಯಾಯ ರಾಘವೇಂದ್ರಾಯ ಶ್ಲೋಕ. ಆ ಶ್ಲೋಕ ರಾಯರಿಗೆ ತುಂಬ ಪ್ರಿಯವಾದಂಥ ಶ್ಲೋಕ. ಸೊ ಅದನ್ನು ನೀವು ಎಷ್ಟು ಬಾರಿ ದಿನಕ್ಕೆ ಐದು ಬಾರಿಯೋ ಹನ್ನೊಂದು ಬಾರಿನೋ ಐವತ್ತೊಂದು ಬಾರಿನೋ ಎಷ್ಟಾದರೂ ನಿಮ್ಮ ಕೈಲಿ ಎಷ್ಟು ಶಕ್ತಿ ಆಗುತ್ತೋ ಅಷ್ಟೊಂದು ಹೇಳ್ಕೊಳ್ಳೋದ್ರಿಂದ ನಿಮ್ಮಲ್ಲಿ ಒಂಥರ ಪಾಸಿಟಿವ್ ವೈಬ್ಸ್ ಅನ್ನೋದಾಗಲಿ, ಈ ಥರ ಗುಡ್ ವೈಬ್ಸ್ ಅನ್ನೋದು ತುಂಬ ಕಂಡು ಬರುತ್ತೆ. ಆಮೇಲೆ ನೀವು ತುಂಬ ಬೇಗ ರಾಯರಿಗೆ ಕನೆಕ್ಟ್ ಆಗ್ಬೋದು. ತುಂಬ ಸಣ್ಣ ಶ್ಲೋಕ ಅದು. ಅದು ಏನಂತ ಅಂದರೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇಷ್ಟೇ ಅದು ಶ್ಲೋಕ. ಸೊ ಈ ಶ್ಲೋಕನ ಯಾವಾಗ ಯಾವಾಗ ಹೇಗೆ ಹೇಗೆ ಹೇಳಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ ನೋಡಿ. ಈ ಶ್ಲೋಕನ ಯಾರು ಯಾವಾಗ ಬೇಕಾದರೂ ಹೇಳ್ಬೋದು. ಇವಾಗಲೇ ಹೇಳಬೇಕು, ಬೆಳಗ್ಗೆ ಹೊತ್ತೇ ಹೇಳಬೇಕು, ಸಾಯಂಕಾಲದ ಹೊತ್ತೇ ಹೇಳಬೇಕು ಅಂತ ಏನೂ ರೂಲ್ಸ್ ಇಲ್ಲ. ಯಾರು ಯಾವಾಗ ಮನಸ್ಸಾಗುತ್ತೋ ಆವಾಗ ರಾಯರ ಧ್ಯಾನ ಮಾಡ್ಬೋದು. ಸೊ ಈ ಶ್ಲೋಕ ಒಂದು ತುಂಬ ಕಲೀರಿ ಅಂತ ನಾನು ಹೇಳ್ತೀನಿ. ಸೊ ನೆಕ್ಸ್ಟ್ ಶ್ಲೋಕ ಬಂದುಬಿಟ್ಟು ರಾಯರಿಗೆ ಇನ್ನೊಂದು ತುಂಬ ಪ್ರಿಯವಾದಂಥ ಶ್ಲೋಕ. ಅದು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ, ಬಟ್ ನಾನು ಇದನ್ನು ನಿಮಗೆ ಹೇಳ್ತೀನಿ. ನೀವು ಇದನ್ನು ಹೇಳ್ತಾ ಬನ್ನಿ, ತುಂಬ ಬೇಗದಲ್ಲಿ ನೀವು ರಿಸಲ್ಟ್ಸ್ನ ಕಾಣ್ತೀರಾ, ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಮತ್ತು ನೀವು ಇವನ್ನೆಲ್ಲ ರಾಯರ ಮೇಲೆ ನಂಬಿಕೆ ಇಟ್ಟು ಮಾಡಬೇಕಾದಂಥದ್ದು. ರಾ ಇದೇನೋ ಶ್ಲೋಕ ಹೇಳೋದ್ರಿಂದ ಒಳ್ಳೆಯದಾಗುತ್ತೆ ಅಂತ ನೆಗ್ಲಿಜೆನ್ಸಿ ಮಾಡಿಕೊಂಡು ಪರೀಕ್ಷೆ ಮಾಡೋದಕ್ಕೋಸ್ಕರ ಮಾಡಿದರೆ ಯಾವುದೇ ಕಾರಣಕ್ಕೂ ಆಗಲ್ಲ. ನೀವು ರಾಯರ ಮೇಲೆ ಎಷ್ಟು ನಂಬಿಕೆ ಇಟ್ಟು ಈ ಶ್ಲೋಕಗಳನ್ನು ಹೇಳ್ತಿರಲೋ ಅಷ್ಟು ಫಲ ನಿಮಗೆ ಸಿಗುತ್ತೆ. ಸೊ ನೆಕ್ಸ್ಟ್ ಶ್ಲೋಕ ಬಂದ್ಬಿಟ್ಟು ರಾಯರ ಶ್ಲೋಕ ಏನಂತ ಅಂದರೆ, ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿ ವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಈ ಶ್ಲೋಕನೂ ಕೂಡ ತುಂಬಾ ಸಣ್ಣದು. ಈ ಶ್ಲೋಕದಲ್ಲಿ ರಾಯರ ಮಹಿಮೆಗಳನ್ನು ವರ್ಣಿಸಲಾಗಿದೆ. ಹಾಗಾಗಿ ಎಲ್ಲರೂ ಈ ಶ್ಲೋಕನ ನಾನು ಹೇಳಿ ಅಂತ ಇಶ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂತ ಅಂದರೆ ಎಷ್ಟೊಂದು ಜನ ನಾನಾ ವಿಧ ಥರ ಕಷ್ಟಗಳನ್ನು ಅನುಭವಿಸ್ತಿರ್ತೀರ. ಈ ಶ್ಲೋಕ ಹೇಳೋದ್ರಿಂದನೇ ನಮ್ಮ ಎಷ್ಟೋ ಕಷ್ಟಗಳು, ಎಷ್ಟೋ ಪಾಪಗಳು ಕೂಡ ನಾಶ ಆಗುತ್ತೆ. ಅದನ್ನು ಸಾಕ್ಷಾತ್ ರಾಯರೇ ಕೂಡ ಹೇಳಿದ್ದಾರೆ. ಸೊ ನಾನು ಹೇಳಿದ್ದ ಫಸ್ಟ್ ಶ್ಲೋಕದ ಅರ್ಥನ ನೋಡ್ಕೊಳ್ಳೋಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಶ್ಲೋಕದ ಅರ್ಥ ಏನು ಅಂತ ಅಂದರೆ, ಸತ್ಯ ಧರ್ಮದಲ್ಲಿ ನಡೆಯುವಂತಹ ರಾಯರಿಗೆ ಕಲಿಯುಗದ ಕಲ್ಪವೃಕ್ಷ ಹಾಗೂ ಕಾಮಧೇನುಗಳ ಸ್ವರೂಪವಾಗಿರ್ತಕ್ಕಂಥ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ನಾನು ಸ್ಮರಿಸಿ ನಿಮ್ಮನ್ನು ಧ್ಯಾನಿಸ್ತಾ ಇದ್ದೀನಿ ಅಂತ ರಾಯರಿಗೆ ನಾವು ಹೇಳೋವಂಥದ್ದು ಈ ಶ್ಲೋಕದ ಮುಖಾಂತರ ಇದೆ. ಹಾಗಾಗಿ ಈ ಶ್ಲೋಕನ ನೀವು ಹೇಳ್ಕೋಬೇಕಾದ್ರೆ ರಾಯರನ್ನ ಮನಸ್ಸಿನಲ್ಲಿ ಸ್ಮರಿಸ್ಕೊಳ್ಳಿ. ಆಗ ಖಂಡಿತ ರಾಯರು ನಿಮ್ಮ ಮುಂದೆ ಇರ್ತಾರೆ. ನಿಮಗೆ ಕಾಣಲ್ಲ, ಬಟ್ ಆದರೆ ನಿಮ್ಮ ಪ್ರಾರ್ಥನೆಗಳನ್ನು ಅವರು ಕೇಳಿಸ್ಕೊತಾರೆ. ಆಮೇಲೆ ಈ ಶ್ಲೋಕ ಬಂದ್ಬಿಟ್ಟು ಎಷ್ಟೊಂದು ಜನದ ಲೈಫಲ್ಲಿ ಪವಾಡಗಳನ್ನೇ ಮಾಡಿದೆ ಅಂತಲೇ ಹೇಳ್ಬೋದು. ಈ ಶ್ಲೋಕನ ನಂಬಿ ಯಾರು ಹೇಳಿದ್ದಾರಲ್ಲೋ ಅವ್ರು ಏನೇ ಅಂದ್ಕೊಂಡಿರಲಿ ಆ ಕೆಲಸಗಳನ್ನು ರಾಯರು ನಡೆಸ್ಕೊಟ್ಟಿದ್ದಾರೆ. ಇದು ಒಂದಲ್ಲ ಎರಡಲ್ಲ, ರಾಯರು ಬೃಂದಾವನ ಪ್ರವೇಶ ಆದಾಗಲಿಂದಲೂ ಕೂಡ ಆಗ್ತಾ ಬಂದಿರುವಂಥದ್ದು. ಹಾಗಾಗಿ ರಾಯರನ್ನ ನಂಬಿ ಯಾರು ಈ ಶ್ಲೋಕನ ಪಠಿಸ್ತಾರೋ ಅವರಿಗೆ ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ನೆಕ್ಸ್ಟ್ ಶ್ಲೋಕದ ಅರ್ಥ ಬಂದ್ಬಿಟ್ಟು ದುರ್ವಾದಿಧ್ವಾಂತ ರವಯೇ ವೈಷ್ಣವೇಂದಿ ವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ ಅಂತ ನಾನು ಹೇಳಿದೆ. ಈ ಶ್ಲೋಕದ ಅರ್ಥ ಬಂದ್ಬಿಟ್ಟು ರಾಯರ ಪವಾಡಗಳು, ರಾಯರ ಮಹಿಮೆಗಳು ಎಂಥದ್ದು ಅಂತ ಅಂದರೆ, ಹುಣ್ಣಿಮೆಯಲ್ಲಿರುವಂಥ ಚಂದ್ರನಿಗೆ ತುಂಬ ಪ್ರಕಾಶಮಯವಾದಂಥದ್ದು, ಹಾಗೆ ಸೂರ್ಯನ ಕಿರಣಗಳಂತೆ ತುಂಬ ಪ್ರಕಾಶಮಯವಾದದ್ದು. ಅವರ ಮಹಿಮೆಗಳಿಗೆ ಅವರೇ ಸರಿಸಾಟಿ ಅಂತ ರಾಯರು ಕೂಡ ನಮ್ಮ ಅಂತಹ ಒಳ್ಳೆ ಜನ ಮೇಲೆ ನಿಮ್ಮ ಕರುಣೆ ದೃಷ್ಟಿಗಳು ನಮ್ಮ ಮೇಲೆ ಬೀಳಲಿ ರಾಯರೇ, ನೀವು ಅತ್ಯಂತ ದಯಾಳುಗಳು, ನೀವು ನಮ್ಮ ಮೇಲೆ ನಿಮ್ಮ ದೃಷ್ಟಿ ಹರಿಸಿ ನಮ್ಮ ಕಷ್ಟಗಳನ್ನು ಕಳೆಯಿರಿ, ನಮ್ಮ ಪಾಪಗಳನ್ನು ನಾಶ ಮಾಡಿ ಅಂತ ಹೇಳುವಂಥ ಶ್ಲೋಕವೇ ಈ ಶ್ಲೋಕ ಆಗಿರುತ್ತೆ. ಹಾಗಾಗಿ ಈ ಶ್ಲೋಕಗಳನ್ನು ಕೂಡ ನೀವು ಹೇಳ್ಕೋಬೇಕು. ಸೊ ನೆಕ್ಸ್ಟ್ ಶ್ಲೋಕ ಬಂದ್ಬಿಟ್ಟು ರಾಯರ ಋಣ ವಿಮೋಚನಾ ಶ್ಲೋಕ ಅಂತ ಹೇಳ್ಬಿಟ್ಟು, ಅದು ಯಾವ ಶ್ಲೋಕ ಅಂತ ಅಂದರೆ, ಶ್ರಿತಜನ ದುರಿತಘ್ನಂ ಭಕ್ತವರ್ಗಸ್ಯ ನಿಘ್ನಂ ಸುರತರು ಸಮರೂಪಂ ಸರ್ವ ಸಾಮ್ರಾಜ್ಯ ಭೂಪಂ ಭಜ ಗಜನ ಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕುರುಋಣ ಪರಿಹಾರಂ ತಾತಮೇ ರಾಘವೇಂದ್ರ ಅಂತ ಶ್ಲೋಕ ಅದು. ಸೊ ಇದು ಕೂಡ ನೀವು ಕಲೀರಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಶ್ಲೋಕನ ಯಾಕೆ ಪಠನೆ ಮಾಡಬೇಕು ಅಂತ ಕೇಳೋ ಹೇಳೋದಾದರೆ, ಯಾರಾದರೂ ತುಂಬ ಹಣದ ಸಮಸ್ಯೆಯಲ್ಲಿದ್ದು, ತುಂಬ ಸಾಲ ಮಾಡಿಕೊಂಡಿದ್ದು, ಹಾಗೆ ತುಂಬ ಕಷ್ಟದಲ್ಲಿರುವಂಥವ್ರಿಗೆ ಈ ಶ್ಲೋಕ ಆಗಿರುತ್ತೆ. ಹಾಗೆ ನಮ್ಮ ಹಳೆಯ ಪಾಪಕರ್ಮಗಳನ್ನು ಕಳ್ಕೊಳ್ಳೋದಕ್ಕೋಸ್ಕರ ನಾವು ಈ ಶ್ಲೋಕನ ರಾಯರಿಗೆ ಹೇಳಬೇಕಾಗತ್ತೆ. ಹಾಗಾಗಿ ಈ ಶ್ಲೋಕನೂ ಕೂಡ ಎಲ್ಲರೂ ಪಠಿಸಲೇಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಶ್ಲೋಕ ಬಂದುಬಿಟ್ಟು ರಾಯರ ಗಾಯತ್ರಿ ಮಂತ್ರಗಳು. ತುಂಬಾ ಪವರ್ಫುಲ್ ಆಗಿರುವಂಥದ್ದು ಹಾಗೂ ತುಂಬ ಜನರ ಲೈಫಲ್ಲಿ ಪವಾಡಗಳನ್ನು ನಡೆಸಿರ್ತಕ್ಕಂಥ ಮೂರು ರಾಯರ ಗಾಯತ್ರಿ ಮಂತ್ರಗಳಿವೆ. ಅದನ್ನು ಕೂಡ ನಾನು ಎಲ್ಲರಿಗೂ ಪಠನೆ ಮಾಡಿ ಅಂತ ಹೇಳ್ತೀನಿ. ಅದು ಯಾವ್ಯಾವು ಅಂತಂದರೆ, ಓಂ ವೆಂಕಟನಾಥಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ನೆಕ್ಸ್ಟ್ ಬಂದುಬಿಟ್ಟು ಓಂ ವೆಂಕಟನಾಥಾಯ ವಿದ್ಮಹೆ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಇನ್ನೊಂದು ಬಂದುಬಿಟ್ಟು ಓಂ ಪ್ರಹ್ಲಾದ ರಾಜಾಯ ವಿದ್ಮಹೆ ವ್ಯಾಸರಾಜಾಯ ಧೀಮಹಿ ತನ್ನೋ ಗುರು ರಾಘವೇಂದ್ರ ಪ್ರಚೋದಯಾತ್. ಈ ಮೂರು ಶ್ಲೋಕಗಳು ರಾಯರ ಗಾಯತ್ರಿ ಮಂತ್ರಗಳು. ಇವನ್ನ ಹೇಳ್ಕೊಳ್ಳೋದ್ರಿಂದ ನಮಗೆ ತುಂಬಾ ಒಂಥರ ರಾಯರ ರಾಯರು ನಮ್ಮ ಸುತ್ತಮುತ್ತನೇ ಇದ್ದಾರೆ ಅನ್ನೋಷ್ಟು ನಮಗೆ ಫೀಲ್ ಬರುತ್ತೆ. ಹಾಗೆ ಈ ಶ್ಲೋಕಗಳನ್ನು ಎಷ್ಟೊಂದು ಜನ ಈಗಲೂ ಕೂಡ ಪಠನೆ ಮಾಡ್ತಿದ್ದಾರೆ. ಕಾರಣ ಯಾಕೆ ಅಂತ ಅಂದರೆ ರಾಯರು ಎಲ್ಲರಿಗೂ ಅಷ್ಟು ಚೆನ್ನಾಗಿ ಒಳ್ಳೆಯದನ್ನು ಮಾಡಿದ್ದಾರೆ. ಹಾಗಾಗಿ ಈ ಶ್ಲೋಕಗಳು ಕೂಡ ರಾಯರಿಗೆ ನೀವು ಹೇಳ್ಕೊಳ್ಳೋದ್ರಿಂದ ನಿಮಗೆ ತುಂಬಾ ಒಳ್ಳೆ ರಿಸಲ್ಟ್ಸ್ಗಳು ಸಿಗುತ್ತೆ. ಅದಕ್ಕೆ ನನ್ನ ಸ್ವಂತ ಎಕ್ಸ್ಪೀರಿಯನ್ಸೇ ಇದೆ. ಹಾಗಾಗಿ ಈ ಶ್ಲೋಕನ ಎಲ್ಲರೂ ಹೇಳಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ನೆಕ್ಸ್ಟ್ ಒಂದು ಬಂದುಬಿಟ್ಟು ರಾಯರ ಪೂರ್ಣಬೋಧ ಶ್ಲೋಕ ಅಥವಾ ರಾಯರ ಗುರುಸ್ತೋತ್ರ ಅಂತ ಒಂದು ಇದೆ. ಆ ಶ್ಲೋಕ ಬಂದುಬಿಟ್ಟು ಸ್ವಲ್ಪ ದೊಡ್ಡದಿದೆ, ಅಂದರೆ ನಲವತ್ತು ಶ್ಲೋಕಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಅದು ತುಂಬ ಜನಕ್ಕೆ ಹೇಳೋದು ಹೇಳ್ತಾರೆ, ಹೇಳಿದರೆ ತುಂಬ ಒಳ್ಳೆಯದು. ಬಟ್ ಎಷ್ಟೊಂದು ಜನಕ್ಕೆ ಅದು ಕಲ್ತಿರಲ್ಲ ಆ್ಯಂಡ್ ಸ್ವಲ್ಪ ಜನಕ್ಕೆ ಅದು ಕಲಿಯೋದಕ್ಕೂ ಆಗ್ತಾ ಇರಲ್ಲ. ಅಂಥವ್ರು ಏನು ಮಾಡಿ ಅಂತ ಅಂತೀನಿ ಅಂತ ಅಂದರೆ, ನೀವು ಅದನ್ನು ಯೂಟ್ಯೂಬಲ್ಲೇ ಎಷ್ಟೊಂದು ಕಡೆ ಸಿಗುತ್ತೆ. ರಾಯರ ಪೂಜೆ ಮಾಡು ಮಾಡುವಾಗಲಿ ಅಥವಾ ದಿನದಲ್ಲಿ ಒಂದು ಸಲಿನಾದರೂ ರಾಯರ ಗುರುಸ್ತೋತ್ರವನ್ನು ಕೇಳಿ. ಇದು ಅಪ್ಪಣ್ಣಾಚಾರ್ಯರು ಅಂದರೆ ರಾಯರ ಜೊತೆ ಇದ್ದಂಥವರು ರಚಿಸಿದಂತಹ ಶ್ಲೋಕ ಇದು. ತುಂಬಾ ಪವರ್ಫುಲ್ ಇದೆ ಇದು. ಯಾಕೆ ಸ್ವಂತ ಎಕ್ಸ್ಪೀರಿಯನ್ಸ್ ನಂದಿದೆ ಇದಕ್ಕೆ. ರಾಯರ ಗುರುಸ್ತೋತ್ರವನ್ನು ಯಾರು ಹೇಳ್ಕೊತಾರಲ್ಲೋ ಅವ್ರಿಗೆ ತುಂಬ ಶೀಘ್ರದಲ್ಲಿ ಫಲಗಳಿದೆ.
ಹಾಗಾಗಿ ರಾಯರ ಗುರುಸ್ತೋತ್ರಗಳನ್ನು ಕೂಡ ನೀವು ಪಠನೆ ಮಾಡಿ ಅಂತ ನಾನು ಹೇಳ್ತೀನಿ. ಎಷ್ಟೊಂದು ಜನಕ್ಕೆ ಕಲ್ತಿರ್ತಾರೆ ಇದು, ಕಲ್ತು ಹೇಳೋದಾದರೆ ಡೈಲಿ ಹೇಳಿ ಡೈಲಿ ಹೇಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಎಷ್ಟೊಂದು ಜನ ಕಲಿಬೇಕು ಅಂತ ಅಂದರೆ ನಾನು ಆ ಶ್ಲೋಕದ ಒಂದು ಪಿ ಡಿ ಎಫ್ನ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ನಿತ್ಯ ಆದರೆ ಒಂದು ಸಲಿನೋ ಎರಡು ಸಲಿನೋ ಮೂರು ಸಲಿನೋ ಅದನ್ನು ಕೇಳಿ. ಸೊ ಕೇಳೋದ್ರಿಂದ ಈಸಿಯಾಗಿ ಕಲಿಬೋದು ನಾವು. ಹಾಗೆ ನಾವು ನೋಡಿಕೊಂಡು ಹೇಳ್ತೀವಿ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಯೂಟ್ಯೂಬಲ್ಲೇ ಎಷ್ಟೊಂದು ಕಡೆ ಸಿಗುತ್ತೆ ಆ ಶ್ಲೋಕವನ್ನು ಕೂಡ ನೀವು ನಿತ್ಯ ಕೇಳಿ, ಕೇಳ್ತಾ ಕೇಳ್ತಾ ಹಾಗೆ ಕಲಿಬೋದು ಈಸಿಯಾಗಿ. ಸೊ ಈ ಶ್ಲೋಕನ ಯಾವಾಗ ಹೇಗೆ ಕಂಪೋಸ್ ಮಾಡಿದರು ಅಂತ ಅಂದರೆ ಒಂದು ಸಣ್ಣ ಕತೆ ಇದೆ ಇದಕ್ಕೆ. ರಾಯರು ಬೃಂದಾವನ ಪ್ರವೇಶ ಆಗಿ ಮೂರು ದಿವಸಗಳ ನಂತರ ರಾಯರ ತುಂಬ ಕ್ಲೋಸ್ ಫ್ರೆಂಡ್ ಅಂತಲೇ ಅನ್ಬೋದು ಅಪ್ಪಣ್ಣಾಚಾರ್ಯರು, ಅವರಿಗೆ ಈ ವಿಷಯ ಗೊತ್ತಾಗುತ್ತೆ. ಅವರು ತುಂಬ ದುಃಖಿತಗೊಂಡು ರಾಯರಿಗೋಸ್ಕರ, ರಾಯರು ನನಗೆ ಹೇಳ್ದಲೇ ಬೃಂದಾವನ ಪ್ರವೇಶ ಮಾಡಿದಾರಲ್ಲ ಅನ್ನೋ ದುಃಖದಲ್ಲಿ ಅವರು ರಾಯರ ಮಹಿಮೆಗಳನ್ನು ಹಾಡೋದಕ್ಕೆ ಈ ಶ್ಲೋಕನ ಕಂಪೋಸ್ ಮಾಡ್ತಾರೆ. ಸೊ ಈ ಶ್ಲೋಕದ ಮಹಿಮೆ ಯಾವ ರೀತಿ ಇದೆ ಅಂತ ಅಂದರೆ, ಅಪ್ಪಣ್ಣಾಚಾರ್ಯರಿಗೆ ಈಜೋದಿಕ್ಕೆ ಬರ್ತಿರಲ್ಲ. ಅವರು ಈ ಶ್ಲೋಕನ ಕಂಪೋಸ್ ಮಾಡಿಕೊಂಡು ಹೇಳ್ತಾ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ರಾಯರ ಬೃಂದಾವನನ ನೋಡೋದಕ್ಕೆ ಅವರಿಗೆ ತುಂಗಭದ್ರಾ ನದಿನೇ ದಾರಿ ಮಾಡಿಕೊಡುತ್ತೆ ಹೋಗೋದಕ್ಕೆ. ಅಂದರೆ ಅವ್ರಿಗೆ ಈಜಕ್ಕೆ ಬರ್ದಲೇ ಇರೋ ಕಾರಣಕ್ಕಾಗಿ ತುಂಗಭದ್ರಾ ನದಿನೇ ಅವರಿಗೆ ದಾರಿ ಮಾಡಿಕೊಡುತ್ತೆ. ಅಷ್ಟು ಮಹಿಮೆ ಇದೆ ಈ ಶ್ಲೋಕದಲ್ಲಿ. ರಾಯರ ಪ್ರತಿಯೊಂದು ಮಹಿಮೆನೂ ಆ ಶ್ಲೋಕದಲ್ಲಿ ತುಂಬ ಚೆನ್ನಾಗಿ ವಿವರಣೆ ಮಾಡಿದ್ದಾರೆ. ನಾನು ನನ್ನ ಮುಂದಿನ ವಿಡಿಯೋಗಳಲ್ಲಿ ಆ ಶ್ಲೋಕದ ಅರ್ಥಗಳನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ರಾಯರ ಮೇಲೆ ನಂಬಿಕೆ ಇಟ್ಕೊಂಡು ಈ ಗುರುಸ್ತೋತ್ರನ ಪಠನೆ ಮಾಡಿ. ಹಾಗೆ ಈ ಗುರುಸ್ತೋತ್ರದ ಇನ್ನೊಂದು ವಿಶೇಷತೆ, ಸ್ಪೆಷಾಲಿಟಿ ಏನು ಅಂತ ಅಂದರೆ, ಸ್ಟಾರ್ಟ್ ಮಾಡಿದ್ದು ಅಪ್ಪಣ್ಣಾಚಾರ್ಯರು, ಆದರೆ ಈ ಶ್ಲೋಕನ ಮುಗಿಸಿದ್ದು ರಾಘವೇಂದ್ರ ಸ್ವಾಮಿಗಳು. ಅಂದರೆ ಅಪ್ಪಣ್ಣಾಚಾರ್ಯರು ಶುರು ಮಾಡಿದಂಥ ಶ್ಲೋಕಕ್ಕೆ ರಾಯರು ನಾನು ಈ ಶ್ಲೋಕಕ್ಕೆ ಸಾಕ್ಷಿ ಆಗಿರ್ತೀನಿ ಅಂತ ಲಾಸ್ಟಿಗೆ ಸಾಕ್ಷಿ ಹಯಾಸ್ಯೋತ್ರಹಿ ಅಂತ ಮಾತನ್ನು ಅವರು ಬೃಂದಾವನದಿಂದ ಹೇಳ್ತಾರೆ. ಹಾಗಾಗಿ ಈ ಶ್ಲೋಕ ತುಂಬ ಸ್ಪೆಷಲ್. ಹಾಗೆ ತುಂಬ ಎಲ್ಲ ರಾಯರ ಮಠಗಳಲ್ಲೂ ಮಹಾಮಂಗಳಾರತಿ ಮಾಡುವಂಥ ಟೈಮ್ನಲ್ಲಿ ಈ ಶ್ಲೋಕಗಳನ್ನು ಹೇಳ್ತಾರೆ. ಹೇಳಿಬಿಟ್ಟು ರಾಯರ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ಹಾಗಾಗಿ ನಾವು ಮನೆಯಲ್ಲೇ ಇದ್ಕೊಂಡು ಈ ಶ್ಲೋಕನ ಕಲಿಬಹುದು. ಈ ಕ ಈ ಶ್ಲೋಕಗಳನ್ನು ನಾನು ನಿಮಗೆ ಆಲ್ರೆಡಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಕಲೀರಿ, ಕೇಳಿ, ತುಂಬ ಒಳ್ಳೆಯದಾಗುತ್ತೆ. ಇನ್ನು ನೆಕ್ಸ್ಟ್ ಶ್ಲೋಕಗಳು ಬಂದುಬಿಟ್ಟು ತುಂಬಾ ಇದೆ. ರಾಯರ ಅಕ್ಷರ ಮಾಲಿಕ ಸ್ತೋತ್ರ ಆಗಿರಬಹುದು, ರಾಯರ ಮಂಗಳಾಷ್ಟಕಗಳಾಗಿರ್ಬೋದು, ತುಂಬ ಇವೆ. ಬಟ್ ಅವೆಲ್ಲ ಕಲಿಯೋದಕ್ಕೆ ತುಂಬ ಕಷ್ಟಗಳು ಕಷ್ಟ, ಹಾಗೆ ಪ್ರೊನೌನ್ಸಿಯೇಷನ್ಗಳು ಬರಲ್ಲ. ಹಾಗಾಗಿ ಇವಿಷ್ಟು ಶ್ಲೋಕಗಳು ಕಲಿಬಹುದು, ತುಂಬ ಸರಳವಾಗಿರುವಂಥ ಶ್ಲೋಕಗಳು. ನಾನು ನಿಮಗೆಲ್ಲ ಈ ವಿಡಿಯೋದಲ್ಲಿನೇ ಅಪ್ಲೋಡ್ ಮಾಡಿದ್ದೀನಿ. ಎಲ್ಲ ಶ್ಲೋಕಗಳ ಸ್ಕ್ರೀನ್ಶಾಟನ್ನು ನೀವು ತಗೊಳ್ಳಿ, ಡೈಲಿ ಪಠಿಸ್ತಾ ಬನ್ನಿ, ನೀವೇ ಚೇಂಜಸ್ನ ಕಾಣ್ತೀರಾ. ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ನೆಕ್ಸ್ಟ್ ಮಾಹಿತಿ ಬಂದ್ಬಿಟ್ಟು ಏನಂತ ಅಂದರೆ, ಎಷ್ಟೊಂದು ಜನ ಈ ತಪ್ಪುಗಳನ್ನು ಸಾಮಾನ್ಯವಾಗಿ ಮಾಡ್ತಾರೆ. ಅದು ಏನಂತ ಅಂದರೆ, ಶ್ಲೋಕಗಳನ್ನು ಪಠಿಸುವಾಗ ಕೆಲವೊಂದು ಪದಗಳನ್ನು ತಪ್ಪಾಗಿ ಉಚ್ಚಾರಣೆ ಮಾಡಿಬಿಡ್ತಾರೆ. ದಯವಿಟ್ಟು ಆ ತಪ್ಪನ್ನು ಯಾರೂ ಮಾಡೋದಕ್ಕೆ ಹೋಗಬೇಡಿ. ನೋಡಿಕೊಂಡೇ ಆಗಲಿ ಪರವಾಗಿಲ್ಲ, ರಾಯರ ಶ್ಲೋಕನ ನೀಟಾಗೇ ಹೇಳಿ, ಏನಾಗೋದಿಲ್ಲ. ನಾವು ನೋಡಿಕೊಂಡು ರಾಯರಿಗೆ ನಮ್ಮ ಭಕ್ತಿ ಹಾಗೂ ನಮ್ಮ ಶ್ಲೋಕಗಳಷ್ಟೇ ಅವ್ರು ಒಪ್ಪೋದು. ನಾವು ನೋಡ್ಕೊಂಡು ಹೇಳ್ತೀವ, ನೋಡ್ದಲೇ ಹೇಳ್ತೀವ ಅನ್ನೋದು ಏನೂ ಅವ್ರು ಕೇಳೋದಿಲ್ಲ. ಹಾಗಾಗಿ ತಪ್ಪು ಆಗ್ದಲೇ ಇರುವಂತೆ ಶ್ಲೋಕಗಳನ್ನು ಪಠನೆ ಮಾಡಿ, ಹಾಗೆ ಒಳ್ಳೆಯ ರಿಸಲ್ಟ್ಸ್ನ ಕಾಣ್ತೀರಾ. ಹಾಗೆ ಈಗ ನೀವು ಎಷ್ಟೊಂದು ಜನ ಕೇಳ್ಬೋದು, ನಾವು ಇಷ್ಟು ದಿವಸ ತಪ್ಪಾಗಿ ಉಚ್ಚಾರಣೆ ಮಾಡಿಬಿಟ್ಟಿದ್ದೀವಿ ಕೆಲವೊಂದು ಶ್ಲೋಕಗಳನ್ನು, ರಾಯರು ನಮಗೇನಾದರೂ ಶಿಕ್ಷೆ ಕೊಡ್ತಾರಾ, ನಾವು ಪಾಪಕ್ಕೆ ಹೋಗ್ತೀವ ಅಂತೆಲ್ಲ ಕೇಳಿದ್ದೀರಾ. ನೋಡಿ, ರಾಯರು ಅಷ್ಟು ಕ್ರೂರರು ಅಲ್ಲ, ಅವರು ತುಂಬ ಸೌಮ್ಯ ಸ್ವಭಾವದವರು. ಹಾಗಾಗಿ ಅವರು ತಮ್ಮ ಭಕ್ತರ ತಪ್ಪುಗಳನ್ನು, ಗೊತ್ತಿಲ್ಲದೆ ಮಾಡಿರುವಂಥ ತಪ್ಪುಗಳಿಗೆ ಅವರು ಕ್ಷಮ್ ಖಂಡಿತ ಕ್ಷಮಿಸೇ ಕ್ಷಮಿಸ್ತಾರೆ, ಅದರಲ್ಲಿ ಯಾವುದೇ ಥರ ಡೌಟ್ ಇಲ್ಲ. ನಾವು ರಾಯರ ಭಕ್ತರಾಗಿ ರಾಯರ ಬಳಿ ಕ್ಷಮೆ ಕೇಳುವಂಥದ್ದು ನಮ್ಮ ಒಂದು ಧರ್ಮ ಆಗಿರಬೇಕು. ಹಾಗಾಗಿ ನಾವು ಏನೇ ತಪ್ಪು ಮಾಡಿದರೂ ರಾಯರ ಕ್ಷಮಿಸಿ ಅಂತ ಒಂದು ಮಾತು ನಾವು ರಾಯರಿಗೆ ಹೇಳೋದ್ರಿಂದ ನಮ್ಮ ಎಷ್ಟೋ ತಪ್ಪುಗಳನ್ನು ರಾಯರು ಕ್ಷಮಿಸ್ತಾರೆ. ಸೊ ಇದು ಇವತ್ತಿನ ಮಾಹಿತಿ ಆಗಿರುತ್ತೆ. ಇನ್ನು ಶ್ಲೋಕಗಳ ಕುರಿತಾಗಿ ಏನಾದರೂ ಡೌಟ್ಗಳು ಇತ್ತು ಅಂದರೆ ನಿಮಗೆ ಕಮೆಂಟಲ್ಲಿ ಹಾಕಿರಿ, ನಾನು ಅದಕ್ಕೆ ಉತ್ತರನ ನೀಡ್ತೀನಿ. ಧನ್ಯವಾದಗಳು.